Welcome to my YouTube channel. ನಾನು ಸುಜಾತ.
टमाटर बड़े मजेदार।
ಹೇಗಿದ್ದೀರಾ?
ಮಮ್ಮಿ, ಇದು ಗ್ರೀನ್ ಕಲರ್ ಟೊಮೆಟೊ ಬೇಕು.
ತರಕಾರಿ ತಂದು ಇದ್ದೀನಿ. ತರಕಾರಿ ತರಕ್ಕೆ ಹೋಗ್ತಾ ಇದ್ದೆ.
ಗ್ರೀನ್ ಟೊಮೆಟೊ.
ಹಂಗೆ ತಂದಿದ್ದೆ, ಎಲ್ಲ ಜೋಡಿಸ್ತಾ ಇದ್ದೆ. ಟೊಮೊಟೊ ಅದು ಇದೆಲ್ಲ ಬೇಕಾಗಿತ್ತು.
ನಿಂಗೆ ಏನು ಸಿಗಲ್ಲ ಇಲ್ಲ.
ತಂದು ಇಟ್ಕೊಂಡಿದ್ದೇನೆ.
10 ರುಪೀಸ್ ಇದ್ರು ಕೊಡು.
ಇಲ್ಲೇ ನಮ್ಮ ಏರಿಯಾದಲ್ಲಿ ಹತ್ತಿರ ಅಂಗಡಿ ಐತೆ.
ಇದು ತಗೋ.
ಚಿಕ್ಕದು ಬಂಡಿಯಲ್ಲಿ ಹಾಕೊಂಡು ಅಲ್ಲೋಗಿ ತಂದಿದ್ದೆ.
ಮ್ಯಾಲೆನೇ ಇರ್ತೈತೆ.
ನಾವು ಬೇರೆ ತಗೋತೇವೆ.
ಹೇಗೆ ಬಂದಿದ್ದೆ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಎಲ್ಲ ಜೋಡಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ತರಕಾರಿ ತಂದಿದ್ದು ಏನೇನು ತಂದೀವಿ ಅಂತ ತೋರಿಸ್ತೀನಿ ನಿಮಗೆ. ನೋಡ್ರಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಪುದೀನ, ಹಾಗೆ ಮಶ್ರೂಮ್. ಮಶ್ರೂಮ್ 50 ರೂಪಾಯಿ. ಅದೇ ಒಳಗೆ ಮುಗಿನಾಗೆ ನಗ್ಲತ್ತಾರ ಅವ್ರು. ಬಾಯ್ ಬಿಟ್ಟು ನಡಲೋಗ್ಯಾರ. ನೋಡ್ರಿ, ಹಸಿಮೆಣ್ಸಿನ್ಕಾಯಿ ತಂದಿದ್ದೀವಿ. ಹಾಗೆ ಕ್ಯಾಬೇಜ್, ಬೆಟ್ಟದ ನೆಲ್ಲೆಕಾಯಿ.
ಅದು ಬೆಟ್ಟ ಮೇಲೆ ಇರ್ತದ.
ಅದ್ರ ಹೆಸರೇ ಅದು ಹೇಳೋದಮ್ಮ. ಹಾಗೆ ಕಾಯಿ ಟೊಮೊಟೊ, ಅಂದ್ರೆ ಕಗ್ಗು ಅಂತಾರಲ್ಲ, ಅದು ಟೊಮೊಟೊ ತಂದೀನಿ. ಇದ್ರ ಚಟ್ನಿ ಮಾಡ್ತೀನಿ. ಒಂದಿನ ವಿಡಿಯೋ ರೆಸಿಪಿ ತೋರಿಸ್ತೀನಿ, ಹೇಗೆ ಬರುತ್ತೆ ಅಂತ, ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಮುಲ್ಲಂಗಿ ತಂದಿದ್ದೀನಿ ನೋಡ್ರಿ, ಮುಲ್ಲಂಗಿ. ಹಾಗೆ ಟೊಮೊಟೊ. ಮತ್ತು ಮೆಂತ್ಯ ಸೊಪ್ಪು ನೋಡ್ರಿ, ಎಷ್ಟು ಚೆನ್ನಾಗೈತೆ, ಫ್ರೆಶ್ ಆಗಿ. ಇದಕ್ಕೆ 30 ರೂಪಾಯಿ ಫ್ರೆಂಡ್ಸ್. ಈ ಮೆಂತ್ಯ ಸೊಪ್ಪಿಗೆ 30 ರೂಪಾಯಿ. ಹಾಗೆ ಅಲ್ಲ, ಶುಂಠಿ, ನಮ್ಮ ಕಡೆ ಅಲ್ಲ ಅಂತಾರೆ, ಅದಕ್ಕೆ ಅಲ್ಲ ಅಂತ ಇದ್ದೀನಿ. ಅಲ್ಲ ಮತ್ತು ಬೆಳಗಡಿ, ಬೆಳ್ಳುಳ್ಳಿ ಇಷ್ಟು ತಂದಿದ್ದೀನಿ ಫ್ರೆಂಡ್ಸ್. ಇವಾಗೆಲ್ಲ ಇದು ಎಲ್ಲ ಜೋಡಿಸ್ಕೋಬೇಕು. ನೋಡಿ, ಬಾಕ್ಸ್ ಇದ್ರಲ್ಲಿ ಬಾಕ್ಸ್ ಇದ್ದಾವೆ ಫ್ರಿಜ್ಜಲ್ಲಿ ಇಟ್ಟಕ್ಕೆ. ಎಲ್ಲ ಬಿಡಿಸ್ಕೊಂಡು ಇದರಲ್ಲಿ ಹೊಂದಿಸಿ ಇಡಬೇಕು, ಕ್ಲೀನ್ ಮಾಡಿಕೊಂಡು. ನೋಡಿ ಇಷ್ಟು, ಮತ್ತು ಆರು ಏನೋ ಬಾಕ್ಸ್ ಇದ್ದಾವೆ ಈ ಥರದ್ದು. ಅದರಲ್ಲೆಲ್ಲ ನೀಟಾಗಿ ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೋಬೇಕು. ನೋಡಿ, ಇದು ಇವಾಗೆಲ್ಲ ಮೆಂತ್ಯ ಸೊಪ್ಪು ಮತ್ತು ಪುದೀನ, ಕೊತ್ತಂಬರಿ ಎಲ್ಲ ಬಿಡಿಸ್ಕೊತೀನಿ. ಬಿಡಿಸ್ಕೊಂಡಾದ್ಮೇಲೆ ಎಲ್ಲ ಎತ್ತಿಟ್ಬೇಕಾಗುತ್ತೆ. ನೋಡಿ, ಇಷ್ಟಕ್ಕೆ 300 ರೂಪಾಯಿ ಹಾಗೆ ಹೋಯ್ತು. ನೋಡಿ, ಈ ಥರ ಒಳಗೊಂದು ಬಾಕ್ಸ್ ಬರುತ್ತೆ. ಇದು ಬಾಕ್ಸ್ ಅಂತ ಈ ಥರ ತರಕಾರಿ ಇಟ್ಟರು ನೀರು ಬಿಟ್ಟರು ಕೆಳಗಡೆ ಇಂಕಾಗುತ್ತೆ, ಕೆಳಗಡೆ ಹೋಗುತ್ತೆ ಬಾಕ್ಸ್ ಒಳಗೆ. ತರಕಾರಿ ಜಾಸ್ತಿ ಏನು ಹಾಳಾಗಲ್ಲ ಇದ್ರಲ್ಲಿ ಇಟ್ಟರೆ. ಇವಾಗೆಲ್ಲ ರೆಡಿ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ ನಿಮಗೆ.
ऐसे खुशहाल दिन कभी नहीं आए और इसका पूरा श्रेय जाता है सिर्फ शिनचैन।
ಪುದೀನ, ಕೊತ್ತಂಬರಿ, ಮೂಲಂಗಿ, ಹಸಿಮೆಣಸಿನ್ಕಾಯಿ,
अरे मित्सी, ये देखो, एक नई कार लॉन्च हुई है अभी अभी।
ಟೊಮೊಟೊ ಕವರಲ್ಲೇ, ಕ್ಯಾಬೇಜ್ ಇದರಲ್ಲೇ ಇಡ್ತೀನಿ, ಇಲ್ಲಾಂದರೆ ಸಪ್ರೇಟು.
तुम इसे देख रहे थे।
ಇದು ಉಳ್ಳಾಗಡ್ಡಿ ಬುಟ್ಟಿಯಲ್ಲಿ ಹಾಕಿರ್ತೀನಿ. ಇದು ಇವಾಗ ಮಶ್ರೂಮು ಕಬಾಬ್ ಮಾಡೋಣ ಅಂತ ಇದ್ದೀನಿ. ಅದು ಇವಾಗ ತೊಳೆದು ನೀಟ್ ಮಾಡಿ ಇಟ್ಕೋತೀನಿ, ಕಬಾಬ್ ಮಾಡ್ತೀನಿ ಮಶ್ರೂಮ್ ಕಬಾಬ್ ನೋಡ್ತಾ ಇವಾಗ ಜೋಡಿಸಿಕ್ಕೋಣ.
अरे बेटा, ये रहे तुम्हारे ये खिलौने।
ಮೊನ್ನೆ ಹೂವು ತರಿಸಿದ್ದೆ, ರೋಜಾ ಹೂವು.
वैसे कार तो ये भी अच्छी लग रही है मित्सी।
ನಮ್ಮ ಫ್ರೆಂಡು ಮಾರ್ಕೆಟ್ಗೆ ಹೋಗ್ತಾ ಇದ್ದೆ, ಅವಾಗೆ ರೋಜಾ ಹೂವು, ಸೇವಂತಿಗೆ ಹೂವು ತರಿಸಿದ್ದೆ.
अभी सोचा नहीं है। हाँ?
ಇದು ಫ್ರಿಜ್ಜಲ್ಲಿ ಟೈಟಾಗಿ ಕಟ್ಟಬೇಕು, ಲೂಸಾಗಿದ್ದರೆ ನೀರು ಹಿಡಿಯುತ್ತೆ, ಅದು ಹೂವು ಎಲ್ಲ ವೇಸ್ಟ್ ಆಗುತ್ತೆ.
शिनचैन, तुम अंदर कब आ गए? मुझे लगता है इसे नई कार में बैठने की बहुत ज्यादा जल्दी है मित्सी। मैं भी देखूं जरा। हाँ, ये सीट तो बहुत अच्छी लग रही है मुझे। अरे मित्सी, तुम भी अंदर आओ ना।
नहीं, मैं बाहर ही ठीक हूँ।
कार में अच्छी तरह बैठ कर देखना चाहिए कि आप वाकई वो कार लेना चाहते हैं या नहीं।
एक बात मैं आपको जरूर बताना चाहूंगी और वो ये है कि इस कार की खास बात ये है, इसे दादी जी भी चला सकती हैं।
ಈ ಥರ ಟೈಟಾಗಿ ಕಟ್ಟಿದ್ರೆ ನೀರು ಗಾಳಿನೂ ಹೋಗಲ್ಲ, ನೀರು ಇದಾಗಲ್ಲ,
क्या मैं तुम्हें दादी जैसी दिख रही हूँ? ओह, प्लीज माफ करना, लेकिन जो लोग बच्चों को लेकर आते हैं उन्हें हम इसी कैटेगरी में डालते हैं।
ನೀರು ಬಿಟ್ಕೊಂಬತ್ತೆ.
ಸ್ವಲ್ಪ ಒರೆಸ್ಕೊಂಡು ಅಂತ ಇದ್ದೀನಿ ಫ್ರಿಡ್ಜ್ ಕ್ಲೀನ್ ಮಾಡೋದು.
लीजिए।
किमुरा ताकामी तो सिर्फ मर्सिडीज ही चलाती है। ओह, ये बात है।
जरा सुनिए, आप अब भी इस कार को बेचना चाहती हैं?
हाँ हाँ, बिल्कुल।
तो हम चलते हैं।
यहाँ आने के लिए शुक्रिया सर, दोबारा फिर आइएगा।
पूरे 2 घंटे।
क्या आप क्या कह रहे हैं सर?
पूरे 2 घंटे बर्बाद किए हैं तुमने इनको समझाने में।
है क्या सच में? फिर तो मैंने बहुत अच्छा काम किया है ना सर?
तुम्हें जब पता था कि वो लोग कार नहीं खरीदेंगे तो तुमने इतना समय क्यों बर्बाद किया?
कस्टमर को नाराज तो नहीं कर सकते हैं ना सर? चलो अच्छा हुआ हमने वो नई कार नहीं खरीदी।
वैसे वो कार थी कमाल की।
अगर हमने वो गाड़ी खरीदी होती तो हमें बहुत फायदा होता।
नहीं, हमें कार नहीं खरीदनी।
ये क्या?
ये गलत बात है डैड, इस खटारा को बेच के नई कार ही ले लेते तो अच्छा होता।
मैंने सुन लिया शिनचैन। कार स्टार्ट नहीं हो रही, लगता है किसी को बुलाना पड़ेगा हमें फौरन।
हाँ, क्या आप किसी को फौरन से बुलाने वाले हैं?
ಹಾಗೆ ಇದರಲ್ಲಿ ಹಾಗೆ
लगता है कि गाड़ी का इंजन गर्म हो चुका है।
इंजन गर्म हो गया है।
आपको ये गाड़ी पहले से ही रिपेयर करा के रखनी चाहिए थी, जिसकी वजह से इसका तेल लीक हो रहा है और इंजन गर्म हो रहा है।
ನೋಡಿ, ಈ ಥರ ಬಾಕ್ಸು ಜೋಡಿಸಿಟ್ಕೊಂಡು
लेकिन ये रिपेयर तो हो जाएगा ना?
हाँ, हो तो जाएगा, लेकिन सच कहूँ तो बहुत टाइम लगेगा।
ಎರಡು ಎರಡೆರಡು ವರ್ಷ ಇಟ್ಕೋಬೋದು.
प्लीज जल्दी आइएगा, ठीक है ना?
ನಿಮ್ಗೆ ದೊಡ್ಡ ಫ್ರಿಜ್ ಇದೆ ಅಂದರೆ ಸಿಂಗಲ್ ಸಿಂಗಲ್ ಇಟ್ಕೋಬೋದು.
एक बात कहूँ, वैसे कार के बिना जिंदगी कुछ पूरी भी नहीं है, है ना?
ನೋಡಿ, 6 ಬಾಕ್ಸ್ ಇದ್ದಾವೆ ಈ ಥರದ್ದು.
तो फिर रिक्शा ले लेती
अब तो हमारा ग्रुप जीतने ही वाला है।
ಇದರಲ್ಲಿ ಅರಿಶಿನ ಇದೆ, ಹಸಿ ಅರಿಶಿನ. ನೋಡಿ, ಇದರಲ್ಲಿ ಕರ್ಬೇವಿನ ಸೊಪ್ಪು ಬಿಡಿಸ್ಕೊಂಡಿದ್ದೀನಿ. ಇದ್ರ ಕ್ಯಾಪ್ ಮುಚ್ಚಿ ಇಡಬೇಕು. ಸರಿ ಆಯಿತು, ಅದೆಲ್ಲ ಜೋಡಿಸಿಟ್ಟಿದ್ದು. ಹಾಗೆ ಇದೊಂದು ಮೆಂತ್ಯ ಸೊಪ್ಪು ನಾಳೆ ಬಿಡಿಸ್ಕೊತೀನಿ. ಮಧ್ಯಾಹ್ನ ಎಲ್ಲ ಫ್ರೀ ಇರ್ತೀನಲ್ಲ, ಅವಾಗ ಬಿಡಿಸ್ಕೊತೀನಿ. ಇವಾಗ ಕೆಲಸ ಐತೆ ಎಲ್ಲ, ಕಸ ಗುಡಿಸೋದೆಲ್ಲ ಆಮೇಲೆ. ನೋಡ್ರಿ, ಈ ಥರ ಜೋಡಿಸ್ಕೋಬೋದು. ಕೆಳಗೆ ಟೊಮೊಟೊ, ಮೇಲೆ ತರಕಾರಿ, ಇಲ್ಲಿ ಮೊಸರು, ಹುಳಿ,
ಜಾಸ್ತಿ ನಾವು ಸ್ಟಾಕ್ ಇಕ್ಕೊಂಬಲ್ಲ. ಜ್ಯೂಸ್ ಆಗಲಿ ಅದು ಇದು ಏನು ತಂದು ಇಕ್ಕಿ ಕುಡಿಯೋದಿಲ್ಲ ನಮ್ಮಲ್ಲಿ, ಬೇಡ ಅಂತಾರೆ ನಮ್ಮ ಮನೆಯಲ್ಲಿ. ಏನು ಸ್ವಲ್ಪ 2 ದಿವ್ಸ 3 ದಿವ್ಸಕ್ಕೆ ತರಕಾರಿ ಮಾತ್ರ ಇಕ್ಕೋತೀವಿ. ಜಾಸ್ತಿ ಸ್ಟಾಕ್ ಮಾಡಿ ಫ್ರಿಜ್ಜಲ್ಲಿ ತಂದಿಕ್ಕೊಂಬಲ್ಲ ನಮ್ಮಲ್ಲಿ. ಇಕ್ಕದೇ ಕೊಡೋದಿಲ್ಲ ಫ್ರಿಜ್ಜಲ್ಲಿ. ಇಲ್ಲಿ ಊರಿನಿಂದ ತಂದಿದ್ದು ಕಾಳು, ಇದು ಕಡಲೆಕಾಳು, ಇದು ಅಲಸಂದಿ ಕಾಳು. ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ ಇಲ್ಲಿ. ಕಡಲೆ, ಅಲಸಂದಿ, ಇದಕ್ಕೇನಂತಾರೆ, ಅಲಸಂದಿ ಅನ್ನಲ್ಲ, ಹುರುಳಿಕಾಳು, ಹುರುಳಿಕಾಳು, ಇದು ಅಲಸಂದಿ ಕಾಳು. ಯಾವಾಗಾರ ಮಾಡೋದಿದ್ರೆ soya sauce, cornflour, tomato sauce. ನೋಡಿ, ಹೀಗೈತೆ ನಮ್ಮ ಫ್ರಿಜ್ಜು. ನೋಡಿ, ಶುಂಠಿನೂ ಫ್ರಿಜ್ಜಲ್ಲಿ ಇಟ್ಕೊಡಲ್ಲ ನಮ್ಮ ಮನೆಯಲ್ಲಿ, ಅದು ಬೇಡ ಅಂತಾರೆ. ಆಚೆನೇ ಇಕ್ಕು, ಕವರಲ್ಲೇ ಆದ್ರೆ ಇಕ್ಕೋಬೋದು, ಇಲ್ಲಾಂದರೆ ಬುಟ್ಟಿಯಲ್ಲಿ ಹಾಗೆ ಇಕ್ಕೋಬೋದು. ಫ್ರೆಂಡ್, ಇವಾಗ 5:40 ಆಗಿತ್ತೆ. ಟೀ ಕುಡಿಯೋಣ ಬನ್ನಿ. ಸಾಯಂಕಾಲದ್ದು ಟೀ ಇದು. ಮಗಳಿಗೆ ಟೀ ಬೇಕು ಅಂತಂದ್ಲು, ಅದಕ್ಕೆ ಟೀ ಸೋಸ್ಕೊಡ್ತಾ ಇದ್ದೀನಿ. ನೀವು ಬನ್ನಿ ಕುಡಿಯೋಣ. ಶುಂಠಿ ಹಾಕಿದ್ದೀನಲ್ಲ, ಹಾಕಿ ಸ್ವಲ್ಪ ತುಂಬ ದಿನ ಇತ್ತು ಕುಡಿಯಲ್ದು, ಅದಕ್ಕೆ ಸ್ವಲ್ಪ ಶುಂಠಿ ಹಾಕಿ ಚೆನ್ನಾಗಿ ಟೀ ಚೆನ್ನಾಗಿ ಕುದೀತೆ.